ನಿಮ್ಗೆ ಯಾವ ಅಧಿಕಾರ ಕೊಟ್ಟಿದ್ದು? ಆ ನಾಲ್ಕು ಬಿ ಡಿ ಎ ಕಮಿಷನ್ ನಿಮ್ಗೆ ಏನಾದ್ರು ಮಾನವ ಮರ್ಯಾದೆ ಇದೆಯೇನ್ರಿ? ಮನೆಗಳನ್ನ ಹೊಡೆದಾಕ್ಬಿಟ್ರೆ ನಿಮ್ಮ ಅಪ್ಪದಿರ ಏನಾದ್ರು ಬಂದು ಕಟ್ಕೊಡ್ತಾರ ಅವ್ರಿಗೆ? ಬಡಬಗ್ರು ಒಂದು ಮನೆ ಕಟ್ಕೋಬಾರ್ದೇನ್ರಿ? ಈ ಮನೆಗಳನ್ನ ಒಡೆಯೋದಕ್ಕೆ ಎಷ್ಟು ಕಮಿಷನ್ ಬಂತು ನಿಮ್ಗೆ? ಸಾಯ್ತಾ ಇದ್ದೀರಾ ಕಮಿಷನ್ಗಳಿಗೆ. ನೋಡಿ, ಬಿ ಡಿ ಎದವರು ಈ ಮನೆಯನ್ನ ಆಲ್ರೆಡಿ ಡೆಮಾಲಿಷ್ ಮಾಡಿದ್ದಾರೆ. ಈ ಮನೆಯನ್ನ ಈಗ ಡೆಮಾಲಿಷ್ ಮಾಡೋದಕ್ಕೆ ಬಂದಿದ್ದಾರೆ. ಆಲ್ರೆಡಿ ಏನೋ ನೋಟಿಸ್ ಏನೋ ಕೊಟ್ಟಿದ್ದಾರಂತೆ. ಸ್ನೇಹಿತರೆ ನಮಸ್ತೆ. ನೋಡಿ, ನಮ್ಮ ರೆವಿನ್ಯೂನಲ್ಲಿ ಸೈಟ್ಗಳನ್ನ ತಗೊಳ್ಳೋರು ತುಂಬಾ ಹುಷಾರಾಗಿರಿ, ಡಾಕ್ಯುಮೆಂಟ್ಸ್ ಗಳನ್ನ ಕ್ಲೀನ್ ಆಗಿ ಲೀಗಲ್ ಚೆಕ್ ಅನ್ನ ಮಾಡಿ ತಗೊಳ್ಳಿ ಅಂತ ನಾನು ಯಾಕೆ ಪ್ರತಿ ಸಲನೂ ನಿಮ್ಗೆ ಅವೇರ್ನೆಸ್ ವಿಡಿಯೋಗಳನ್ನ ಕಾನೂನಾತ್ಮಕವಾಗಿ ಕೊಡ್ತಾ ಇರ್ತೀನಿ ಅಂದ್ರೆ ಇದೇ ವಿಚಾರಕ್ಕೆ. ನೋಡಿ, ಇವರು ನಮ್ಮ ಕ್ಲೈಂಟ್ ಒಬ್ರು ಕಮ್ಮಿ ಅಂದ್ರೆ ಒಂದ ಮೂವತ್ ನಲ್ವತ್ತು ಲಕ್ಷ ರೂಪಾಯಿ ವ್ಯಾಲ್ಯೂಯಬಲ್ ಒಂದು ಸೈಟ್ ಅನ್ನ ತಗೊಂಡಿದ್ದಾರೆ. ಈ ಸೈಟ್ ಮೇಲೆ ಕ್ಯಾನ್ಫಿನ್ ಹೋಮ್ ಲೋನ್ಸ್ ಅವರು ಲೋನ್ ಅನ್ನು ಪ್ರೊವೈಡ್ ಮಾಡಿದ್ದಾರೆ. ಮೂವತ್ತು ಲಕ್ಷ ಲೋನ್ ಅನ್ನು ಕೊಟ್ಟಿದ್ದಾರೆ. ಆ ಲೋನ್ ಮೇಲೆ ಮನೆಯನ್ನ ಕಟ್ಕೊಂಡ್ರು. ಪಾಪ ಕೂಲಿ ಕೆಲಸ ಮಾಡೋರು ಅಂತವ್ರು, ಬಡಬಗ್ರು ನಮ್ಮ Bangalore ಲ್ಲಿ ಏನಾರು ಮಾಡಿ ಕಷ್ಟ ಸುಖನೋ ನಮ್ಮ ಬೆವರನ್ನ ಹರಿಸಿ ಒಂದು ಮನೆಯನ್ನ ಕಟ್ಕೋಬೇಕು ಅಂತ ಆಸೆ ಒಂದಿಗೆ ಏನ್ ಮಾಡ್ತಾರೆ, ಕಷ್ಟ ಬಿದ್ದು ಒಂದು ಸೈಟ್ ಅನ್ನ ತಗೊಂಡ್ರು, ಲೋನ್ ಹಾಕ್ಸೋರು, ಬೆವರು ಸುರಿಸಿ ಒಂದು ಮನೆಯನ್ನು ಕಟ್ಟಿಸಿದ್ರು. ಈಗ ಈಗ ಮೂವತ್ ಲಕ್ಷ ಸೈಟು, ಮೂವತ್ ಲಕ್ಷ ಮನೆ, ಒಂದಷ್ಟು ಖರ್ಚುಗಳಾಗಿರುತ್ತೆ, ಒಂದ್ ಒಂದ್ ಕೋಟಿ ಅಂತ ತಿಳ್ಕೊಳ್ಳಿ. ಬಡಬಗ್ರು, ಮಧ್ಯಮ ವರ್ಗದ ಕುಟುಂಬಸ್ಥರು ಒಂದು ಮನೆಯನ್ನ, ಒಂದು ಜೀವನಕ್ಕೋಸ್ಕರ ಒಂದು ಮನೆಯನ್ನ ಕಟ್ಕೊಳ್ಳೋಣ ಅಂತ ಆಸೆಯನ್ನ ಮನೆಯನ್ನ ಕಟ್ಕೊಳ್ಳುವಂತ ಸಂದರ್ಭದಲ್ಲಿ ಈ ಬಿ ಡಿ ಎದವರು ಬಂದು ಇಲ್ಲಿಗಲ್ ಅಕ್ವಿಸೇಷನ್ ಅಂತ ಹೊಡೆದಾಕಕ್ಕೆ ಬಂದ್ಬಿಡ್ತಾರೆ. ಆ ನಮ್ಮ ಪಕ್ಕದ ಮನೆ ಕ್ಲೈಂಟ್ ಕೇಳ್ತಾ ಇದ್ದೀನಿ, ನಿಮ್ಗೆ ಕೋರ್ಟಿಂದ ಏನಾದ್ರು ಡೆಮಾಲಿಷನ್ ಆರ್ಡರ್ ಆಗಿದೆಯಾ ಕೊಡ್ರಿ ಅಂದ್ರೆ, ಕೋರ್ಟಿಂದ ನಮ್ಗೆ ಏನೂ ಕೊಟ್ಟಿಲ್ಲ ಸರ್. ಈಗ ಸಮಸ್ಯೆ ಏನು ಅಂದ್ರೆ, ಇದು ಎರಡ್ ಸಾವಿರದ ಹತ್ತು ಹನ್ನೊಂದನೇ ಸಾಲಲ್ಲಿ ಕೆಂಪೇಗೌಡ ಲೇಔಟ್ಗೆ, ಅಂದ್ರೆ ಬಿ ಡಿ ಎ ಕೆಂಪೇಗೌಡ ಲೇಔಟ್ಗೆ ಈ ಒಂದು ಸರ್ವೆ ನಂಬರ್ ಅಕ್ವಿಸೇಷನ್ ಆಗಿದೆಯಂತೆ. ಓಕೆ, ಆಯ್ತು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ನೀವು ಅಕ್ವಿಸೇಷನ್, ಈ ಭೂಮಿಯನ್ನು ಅಕ್ವಿಸೇಷನ್ ಮಾಡ್ಕೊಂಡ ಮೇಲೆ ಈ ಪ್ರಾಪರ್ಟಿ ಬಿ ಡಿ ಎಗೆ ಸೇರಿದ್ದು, ಬಿ ಡಿ ಎ ಸ್ವತ್ತು ಇದು, ಯಾರ್ದು ಎಂಟ್ರು ಮಾಡಂಗಿಲ್ಲ, ಯಾರು ಸ್ವತ್ತು ತಗೊಳಂಗಿಲ್ಲ, ಮಾರಾಟ ಮಾಡಬಾರ್ದು, ಇದು ಬಿ ಡಿ ಎಗೆ ಸಂಬಂಧಿಸಿದ ಸ್ವತ್ತು ಅಂತ ಬೋರ್ಡ್ ಹಾಕೋದಿಕ್ಕೆ ಅಥವಾ ಒಂದು ಕಲ್ಕೂಚಗಳು ಹಾಕೋದಿಕ್ಕೆ ಅಥವಾ ಸಾರ್ವಜನಿಕರಿಗೆ ಮಾಹಿತಿ ಕೊಡೋದಿಕ್ಕೆ ನಿಮ್ಮ ಬಿ ಡಿ ಎ ಅಧಿಕಾರಿಗಳಿಗೆ ಏನಾರು ಇದಿತ್ತ? ಆ ಬಿ ಡಿ ಎ ಅಧಿಕಾರಿಗಳು ನಿಮ್ಗೆ ಕಮಿಷನರ್ಗಳಿಗೆ ಆ ಎ ಸಿ ರೂಮಲ್ಲಿ ಕೂತ್ಕೊಂಡು ಲಂಚ ಎಷ್ಟು ಬರುತ್ತೆ, ಕಮಿಷನ್ ಎಷ್ಟು ಬರುತ್ತೆ, ನಾನು ಎಲ್ಲಿ ಸೈಟ್ ತಗೋಬೇಕು, ಸಿಕ್ಸ್ಟಿ ಫಾರ್ಟಿ ಕಾರ್ನರ್ ಸೈಟ್ಗಳನ್ನ ಹೆಂಗ್ ಮಾರಾಟ ಮಾಡ್ಕೋಬೇಕು ಅಂತ ಸಾಯ್ತಾ ಇರ್ತಿರಲ್ಲ ಕಮಿಷನ್ಗೆ. ಕಮಿಷನ್ ಬೇಕು ಮತ್ತೊಂದು ಮಗದೊಂದು ಅಂತಾನೆ ಬಿ ಡಿ ಎ ಇನ್ಸ್ಪೆಕ್ಟರ್ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಡಿ ಸಿ ಆಗ್ಬೋದು, ಸಾಯ್ತಾ ಇರ್ತೀರ ಕಮಿಷನ್ಗಳಿಗೆ. ನಿಮ್ಮ ಹೆಸರಲ್ಲಿ ಕೋಟಿ ಕೋಟಿ, ಸಾವಿರಾರು ಕೋಟಿ ಹಗರಣಗಳು, ಲೂಟಿಗಳು, ದಿನ ಬೆಳಗ್ಗೆ ಟ್ರಾನ್ಸ್ಫರ್ ಸಸ್ಪೆಂಡ್ ಆಗ್ತೀರಾ. ಬಡಬಗ್ರು ಒಂದು ಮನೆ ಕಟ್ಕೋಬಾರ್ದೇನ್ರಿ?
ಮನೆ ಕಟ್ಕೊಳ್ಳೋಕ್ಕಿಂತ ಮುಂಚೆ ನೀವು ಈ ಒಂದು ಲ್ಯಾಂಡ್ ಅಕ್ವಿಸೇಷನ್ ಆದ್ಮೇಲೆ ಅಕ್ವಿಸೇಷನ್ ಆದ್ಮೇಲೆ ಈ ಒಂದು ಲ್ಯಾಂಡ್ ಅನ್ನ ಸರ್ವೆಯನ್ನ ಸರ್ವೆ ಏನಿದೆ ನಂಬರ್ ಸರ್ವೆ ನಂಬರ್ನ ಸಬ್ ರಿಜಿಸ್ಟರ್ಗಳಲ್ಲಿ ಲಾಕ್ ಮಾಡಿಸ್ಬೇಕಾದ ಜವಾಬ್ದಾರಿ ಯಾರು? ಆ ನಾಲಾಯಕ್ ಬಿ ಡಿ ಎ ಕಮಿಷನರ್ಗೂ ಆ ನಾಲಾಯಕ್ ಲೋಕಲ್ ಅಧಿಕಾರಿಗಳಿಗೆ ನಾನು ಹೇಳೋದು. ಈಗ ಇವತ್ತು ಇಂಥ ಮನೆಗಳನ್ನ ಒಡೆದಾಕ್ಬಿಟ್ರೆ ನಿಮ್ಮ ಅಪ್ಪದಿರ ಏನಾದ್ರು ಬಂದು ಕಟ್ಕೊಡ್ತಾರ ಅವ್ರಿಗೆ? ಅಧಿಕಾರಿಗಳಿಗೆ ನಾನು ಹೇಳ್ತಾ ಇರೋದು. ಆ ಅಕ್ವಿಸೇಷನ್ ಆದಕ್ಕೆ ಈ ಒಂದು ಸರ್ವೆ ನಂಬರು ಬಿ ಡಿ ಅಥವಾ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಲೇಔಟ್ಗೆ ಅಕ್ವಿಸೇಷನ್ ಆಗಿದೆ. ಈ ಒಂದು ಸೈಟ್ಗೆ ಯಾರು ಕೂಡ ಪರಭಾರೆ ನಿಷಿದ್ಧ ಅಂದ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಾಕ್ ಮಾಡಿಸ್ಬಿಟ್ಟಿದ್ರೆ ಬಡಬಗ್ರು ಸೈಟ್ ತಗೊಳ್ಳೋದಾರು ತಪ್ತಿತ್ತಲ್ರಿ. ನಿಮ್ಮ ನಿಮ್ಮ ಫ್ಯಾಮಿಲಿನಲ್ಲಿ ನಿಮ್ಮ ಅಕ್ಕ ತಂಗಿದಿರ್ಗೋ ಮತ್ತೊಬ್ರು ಮಗದೊಬ್ರಿಗೆ ಯಾರು ಸುಮ್ಮನೆ ಬಿಟ್ಬಿಡ್ತೀರಾ? ಜೀವನ ಪರ್ಯಂತ ಸಂಪಾದನೆ ಮಾಡೋ ಒಂದ್ ಕೋಟಿ ತಗೊಂಡು ಸೈಟ್ ತಗೊಂಡು ಮನೆ ಕಟ್ಸಕ್ ಬಂದ್ರೆ ನೀವು ಇಂಥ ಮನೆಗಳನ್ನ ಉಣ್ಸಿ ಹಾಳು ಮಾಡ್ಬಿಟ್ಟು ಹೋಗ್ಬಿಡ್ತೀರಾ. ಈ ಮನೆಗಳನ್ನ ಒಡೆಯೋದಕ್ಕೆ ಎಷ್ಟು ಕಮಿಷನ್ ಬಂತು ನಿಮಗೆ? ಅದನ್ನ ಹೇಳ್ಬೇಕಲ್ವಾ ನೀವು? ಕೋರ್ಟಿನ ಆ ಕ್ಲೈಂಟ್ಗೆ ಕೋರ್ಟಿನ ಆಯ್ತು, ಯಾವ್ದೋ ಒಂದು ಯಾವ್ದೋ ಒಂದು ಜಾಗ ಅಂತ ತಿಳ್ಕೊಬಿಡಿ. ಈಗ ಮನೆಯನ್ನ ಮೂರ್ ಫ್ಲೋರ್ ಮನೆಯನ್ನ ನೀವು ಏಕಾಏಕಿ ಡೆಮಾಲಿಷ್ ಮಾಡಿದ್ಮೇಲೆ ಡೆಮಾಲಿಷ್ ಮಾಡೋಕೆ ಅದಕ್ಕೆ ಮಾಡೋದಕ್ಕೆ ಕೋರ್ಟ್ ಆರ್ಡರ್ ಬೇಕೇ ಬೇಕಲ್ವಾ? ಈಗ ಬಂದ್ಬಿಟ್ಟು ಅಲ್ಲೇ ಜೆ ಸಿ ಬಿ ಇಂದ ಕೊಕ್ಕೆ ಹಾಕಿದ್ದೀರಾ ಆ ಕಡೆ, ನಿಮಗ್ ಮಾನ ಮರ್ಯಾದೆ ಇಲ್ವಾ? ಅಥವಾ ಕಾನೂನನ್ನ ನೀವು ಪರಿಪಾಲನೆ ಮಾಡ್ತಾ ಇಲ್ವಾ? ಕಾನೂನು ಅಂದ್ರೆ ಏನು? ಎಲ್ಲ ನೀವು ನಿಷೇಧನ ನೀವೇ ಅಯ್ಯರ ಹಂಗಾದ್ರೆ B D A commissioner final ಅಧಿಕಾರನ ಸುಪ್ರೀಮ ನೀವು? ನಿನ್ಗೆ ಯಾವನ್ ಅಧಿಕಾರ ಕೊಟ್ಟಿದ್ದು ಬಿ ಡಿ ಎ? ಅವ್ನು ಯಾವನ ಕಮಿಷನರು, ಇನ್ಸ್ಪೆಕ್ಟರ್ಗೋ, ಡಿ ಸಿಗೋ ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಕೋರ್ಟಲ್ಲಿ ಆರ್ಡರ್ ಒಂದು ಕೊಡ್ಬೇಕಲ್ವೇನ್ರಿ ಪಾರ್ಟಿಗೆ? ಮನೆಯಲ್ಲಿ ವಾಸ ಇರುವಂತ ಇವ್ರಿಗೆ ಒಂದು ಡೆಮಾಲಿಷನ್ ಆರ್ಡರ್ ಕೊಡದಲ್ಲೇ ನೀವು ಬಂದು ಯಾರ್ಯಾರನ್ನೋ ರೌಡಿಗಳನ್ನೆಲ್ಲ ಕರ್ಕೊಂಡ್ಬಂದ್ಬಿಟ್ಟು ನಲ್ವತ್ತೈವತ್ತು ಜನ ಕೂಡಾಕಬಿಟ್ಟು ಡೆಮಾಲಿಷ್ ಮಾಡೋದಕ್ಕೆ ನಿಮ್ಗೆ ಕಾನೂನಿನ ಸುಪರ್ದಿನಲ್ಲಿ ಇದ್ದೀರಾ ಅಥವಾ ನೀವೇ ಸರ್ವಾಧಿಕಾರಿಗಳಾಗ್ಬಿಟ್ಟಿದ್ದಾರೆ ಬಿ ಡಿ ಎದವರು? ಆಮೇಲೆ ದಯಮಾಡಿ ನಾನು ಸಾರ್ವಜನಿಕರಿಗೆ ಹೇಳುವಂಥದ್ದು, ಇದು ಬಿ ಡಿ ಎದವ್ರಿಗೆ ಏನ್ ತಪ್ಪುಗಳನ್ನ ಮಾಡ್ತಾರೆ ಅಂದ್ರೆ ನೋಡಿ, ನಮ್ಮಲ್ಲಿ ಆ ಪೆರಿಫೆರಲ್ ರಿಂಗ್ ರೋಡ್ ಹೋಗಿದೆಯಲ್ಲ, ಅಲ್ಲೂ ಸಹ ಸುಮಾರು ನಲವತ್ತೈವತ್ತು ಸಾವಿರ ಜನ ಏನ್ ಮಾಡಿದ್ದಾರೆ, ಲೇಔಟ್ಗಳಲ್ಲಿ ತಗೋಬಿಟ್ಟಿದ್ದಾರೆ. ಈಗ ಲ್ಯಾಂಡ್ ಅಕ್ವಿಸೇಷನ್ ಕಡೆಯಿಂದ ಏನಾಗುತ್ತೆ, ದುಡ್ಡು ಹೋಗೋದು ಏನಾಗುತ್ತೆ, ಈ ಆರ್ ಟಿ ಸಿ ಓನರ್ ಇರ್ತಾರಲ್ಲ, ಈ ಸರ್ವೆ ನಂಬರ್ ಯಾರೋ ಒಬ್ಬ ಇದ್ದಾನೆ, ಅಲ್ಲೊಂದು ಎರಡು ಎಕರೆ ಇತ್ತು ಅಂದ್ರೆ ಆರ್ ಟಿ ಸಿ ಓನರ್ಗೆ ಹೋಗ್ಬಿಡುತ್ತೆ. ಆ ಏನು ಸೈಟ್ ಅನ್ನ ತಗೊಂಡಿರ್ತಾರಲ್ಲ, ನಿನ್ನೆ ನಿಮಗ್ ಬರೋದಿಲ್ಲ. ಈಗೆಲ್ಲ ನಲವತ್ತೈವತ್ತು ಸಾವಿರ ಪೆರಿಫೆರಲ್ ರಿಂಗ್ ರೋಡ್ಗೆ ಅಟ್ಯಾಚ್ಮೆಂಟ್ ಆಗಿರುವಂತ ಎಲ್ಲಾ ರೆವಿನ್ಯೂ ಸೈಟ್ಗಳದ್ದು ಇದೇ ಬಾಳ ಆಗಿರುವಂಥದ್ದು. ಹಂಗಾಗಿ ನೀವು ಸೈಟ್ಗಳನ್ನ ತಗೊಳ್ಳುವಾಗ ತುಂಬಾ ಹುಷಾರಿರಿ. ಆಮೇಲೆ ಬಿ ಡಿ ಎದವರು ನಿಮಗೆ ನಾನು ಹೇಳ್ತಿರುವಂಥದ್ದು, ನೀವು ಯಾವುದೋ ಒಂದು ಅಕ್ವಿಸೇಷನ್, ಈಗ ಲ್ಯಾಂಡ್ ಅಕ್ವಿಸೇಷನ್ ಆದ ಕೂಡಲೇ ನೀವ್ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ನಿಮ್ಮ ಹೆಸರಿಗೆ ನಿಮ್ಮ ಖಾತೆ ಇರ್ಬೇಕಲ್ವಾ? ಬಿ ಡಿ ಎದವರು ನಿಮ್ಮ ಹೆಸರಿಗೆ ಖಾತೆಯನ್ನು ವರ್ಗಾವಣೆ ಮಾಡ್ಕೊಂಡಿದ್ರೆ ಈ ಸಮಸ್ಯೆ ಯಾಕೆ ಬರ್ತಿತ್ತು? ಈಗ ಪ್ರೆಸೆಂಟ್ ಇವಾಗೂ ಸಹ ಆರ್ ಟಿ ಸಿ ಇವ್ರ ಹೆಸರಲ್ಲಿ, ಲ್ಯಾಂಡ್ ಲಾರ್ಡ್ಸ್ ಹೆಸರಲ್ಲಿ ಓಡ್ತಾ ಇದೆ. ಅವರು ಖಾತೆ ಕಂದಾಯ ಕರೆಕ್ಟ್ ಆಗಿರುತ್ತೆ, ಸೀದಾ ರಿಜಿಸ್ಟರ್ ಮಾಡ್ಕೊಡ್ತಾರೆ, ತಗೋಬಿಡ್ತಾರೆ ರೆವಿನ್ಯೂ ಅಂತ. ಜನ ಮಧ್ಯಮ ವರ್ಗದವರು ಕಾನೂನು ಗೊತ್ತಿರೋದಿಲ್ಲ ಅವ್ರಿಗೆ. ಕಾನೂನನ್ನ ಪರಿಪಾಲನೆ ಮಾಡ್ಬೇಕಾಗಿರೋದು ಯಾರು? ನೀವು. ನೀವು ಎರಡ್ ಸಾವಿರದ ಹತ್ತರಲ್ಲೇ ಒಂದು ನೋಟಿಸ್ ಬೋರ್ಡ್ ಅನ್ನು ಹಾಕಿದ್ರೆ ಯಾರು ತಗೋತಿರ್ಲಿಲ್ಲ, ಯಾರ ಮನೇನೂ ಹಾಳಾಗ್ತಿರ್ಲಿಲ್ಲ.
ನಿಮ್ ಮನೆಗಳು ಮಾತ್ರ ಈ ಕಾರ್ನರ್ ಸೈಟ್ ನಾಳೆ ಸೇಲ್ಗಿಟ್ಟವ್ರಂತೆ, ಯಾರಪ್ಪನ ಮನೆದು ಅಂತ ಸೇಲ್ಗಿಟ್ಬಿಡ್ತೀರಾ? ಡಾಕ್ಯುಮೆಂಟ್ಸೇ ಇನ್ನೂ ಆಗಿಲ್ವಂತೆ. ಆ ಇನ್ನು ಆರ್ ಟಿ ಸಿಗಳೆಲ್ಲ ಲ್ಯಾಂಡ್ ಲಾರ್ಡ್ ಅಲ್ಲೇ ಓಡ್ತಾ ಇದೆ ಇದು. ದಯಮಾಡಿ ಈ ಬಿಲ್ಡಿಂಗ್ ಏನಿದೆ ನೀವೇ ಸುಪರ್ದನ ಮಾಡ್ಕೊಳ್ಬೇಕಾಗ್ತದೆ. ಕಾನೂನಾತ್ಮಕವಾಗಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕು. ಈ ಬಿಲ್ಡಿಂಗ್ ಒಡೆಯೋದಕ್ಕಿಂತ ಮುಂಚೆ ನಾನು ಕೋರ್ಟ್ ಆರ್ಡರ್ ಕೊಡ್ಲಿಲ್ಲ ಅಂದ್ರೆ ಒಬ್ಬೊಬ್ಬನು ಬಿಡಲ್ಲ, ಸಸ್ಪೆಂಡ್ ಮಾಡ್ಸಾಕ್ಬಿಡ್ತೀನಿ. ಕಾನೂನಲ್ಲಿ ಏನಿದೆ ಕಾನೂನನ್ನ ಪರಿಪಾಲನೆ ಮಾಡ್ಬಿಟ್ಟೆ ನೀವು ಬರ್ಬೇಕಾಗ್ತದೆ. ಏನ್ ಏನ್ ಕಾನೂನಿಲ್ಲ, ನೋಟಿಸ್ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ಯಾವನೋ ಬರ್ತಾನಂತೆ ಹೊಡೆದಾಕ್ಬಿಟ್ಟು ಹೊಡೋಗ್ತಾರಂತೆ. ಒಂದ್ ಡೆಮಾಲಿಷನ್ ಆರ್ಡರ್ ಕೊಡದಲ್ಲೇ ಡೆಮಾಲಿಷ್ ಮಾಡಿದೀರಾ ಅಂದ್ರೆ ನೀವೆಂತ ಅಧಿಕಾರಿಗಳ್ರಿ? ನಾಲಾಯಕ್ ಅಧಿಕಾರಿಗಳು ಕಣ್ರಿ ನೀವು. ಆ ಕರೆಕ್ಟ್ ಆಗಿ ಕಾನೂನನ್ನ ಪರಿಪಾಲನೆ ಮಾಡಿ ಅವ್ರಿಗೆ ವಿತ್ ಕೋರ್ಟ್ ಆರ್ಡರ್ ಸಮೇತ ಬರಬೇಕು ಅಂತ ಕೇಳ್ಕೊಳ್ತೀನಿ. Thank you.